ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಪ್ರೀತಿಯ ಸುಸ್ವಾಗತ. ಇದು ಬಂದು ಸೋಮವಾರದ ಮಧ್ಯಾಹ್ನ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯ ಮುದ್ದು ರ್ಯಾಬಿಟ್ಸ್ಗಳನ್ನ, ಮೊಲಗಳನ್ನ ನಮ್ಮ ಮನೆಯ ಮುಂಭಾಗದ ಏನು ಮುಂದೆ ಇರುವಂತಹ ಮೈದಾನದಂತೆ ಇರುವಂತಹ ಒಂದು ಆ ಜಾಗಕ್ಕೆ ನನ್ನ ಮಗ ಆ ಊಟ ತಿನ್ನಲಿ, ಮೇವು ತಿನ್ನಲಿ ಅಂತ ಹೇಳಿ ಅಲ್ಲಿ ಗರಿಕೆ ತುಂಬ ಇದೆ. ಗರಿಕೆಗಳು, ಪುಟ್ಟ ಪುಟ್ಟ ಗಿಡಗಳು ತುಂಬ ಇದೆ. ಅವಕ್ಕೆ ಅದೆಷ್ಟು ಖುಷಿ ನೋಡ್ತಾ ಇದ್ದೀರಾ ನೋಡಿ. ಮೊಲಗಳು ಓಡೋದ್ರಲ್ಲಿ ಚುರುಕು ಅಂತ ನಮ್ಮೆಲ್ರಿಗೂ ಕೂಡ ಗೊತ್ತು. ಒಂದು ಜಾಗದಲ್ಲಿ ನಿಲ್ಲಲ್ಲ ನೋಡಿ. ಬೋನೊಳಗಡೆ ಇದ್ದರೆ ಅವಕ್ಕೇನೋ ಒಂದು ಜೈಲಲ್ಲಿ ಇದ್ದಂಗೆ ಅನಿಸುತ್ತೆ. ಅದಕ್ಕೆ ಬೆಳಗ್ಗೆ ಒಂದು 1 ಗಂಟೆನಾದರೂ ಕೂಡ ಈ ಥರ ಆಟ ಆಡಲಿಕ್ಕೆ ಬಿಟ್ಬಿಡ್ತಾನೆ ಮಗ. ಹಾಗೆ ಒಂದು ವಿಡಿಯೋನ ತಗೊಂಡೆ ನೋಡ್ತಾ ಇದ್ದೀರಾ. ಬ್ಲ್ಯಾಕಿ ಮತ್ತು ವೈಟಿ ಈ ರ್ಯಾಬಿಟ್ಸ್ಗಳು ತುಂಬ ಚುರುಕಿವೆ. ತುಂಬ ನಾವು ಹೇಳಿದ್ದನ್ನ ಕೇಳುವಂತಹ ಒಂದು ಮೈಂಡ್ ಸೆಟ್ ಇದೆ ಪ್ರಾಣಿಗಳಿಗೆ. ನಿಜವಾಗ್ಲೂ ಕೂಡ ನಾಯಿ ಅದೆಷ್ಟು ಬೇಗ ನಾವು ಡಾಗ್ಸ್ನ ಸಾಕಿದ್ರೆ ಮನುಷ್ಯನ ಮಾತುಗಳನ್ನ ಎಷ್ಟು ಬೇಗ ಅರ್ಥ ಮಾಡ್ಕೊಳ್ಳುತ್ತೋ, ಮೊಲಗಳು ನಾವು ಹೇಳಿದ್ದನ್ನು ನನ್ನ ಮಗ ದೊಡ್ಡೋನು ಸುಪ್ರೀತ್ ಹತ್ರ ಜಾಸ್ತಿ ಮತ್ತು ನಮ್ಮ ಮನೆಯವ್ರ ಹತ್ರ ಎಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡುತ್ತೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಪ್ರಾಣಿಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಕೂಡ ಅನಿಸುತ್ತೆ. ನಮ್ಮ ಮನೆ ಮುಂಭಾಗದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ, ಒಂಥರ ಪಾರ್ಕ್ ಥರ, ಅಂದರೆ ಹುಲ್ಲು ಗಿಡಗಳು ತುಂಬ ಇರೋದ್ರಿಂದ ಬೆಳಗಿನ ಸಮಯ, ಸಂಜೆ ಇಲ್ಲಾಂದರೆ ಈ ರೀತಿ ಬಿಟ್ಬಿಡ್ತಾನೆ. ಬಿಟ್ಟು ಮಗ ಅಲ್ಲೇ ಇರ್ತಾನೆ ನೋಡ್ಕೊಳ್ತಾ. ಚಂದ ಓಡಾಡುತ್ತೆ, ಒಂದೊಂದು ಕಡೆ ಹೋಗುತ್ತೆ, ಮೇವು ತಿನ್ನುತ್ತೆ, ಗರಿಕೆಗಳನ್ನ ತಿನ್ನುತ್ತೆ, ಮತ್ತೆ ಬರುತ್ತೆ. ಈ ರೀತಿ ಅವುಗಳ ಆಟ ನೋಡೋದಕ್ಕೆ ಒಂದು ಚಂದ ಅಂತ ಕೂಡ ಅನಿಸುತ್ತೆ. ನೀವು ಕೂಡ ನೋಡ್ತಾ ಇದ್ದೀರಾ, ಏನು ಅನ್ನಿಸ್ತಾ ಇದೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮೆಲ್ಲರ ಪ್ರೀತಿಯ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇವತ್ತು ವಿಶೇಷವಾಗಿ ನಾನು ಮಧ್ಯಾಹ್ನದ ಊಟಕ್ಕೆ ಮದುವೆ ಮನೆಗಳಲ್ಲಿ, ನಿಮಗೆ ಗೊತ್ತಿರೋ ಹಾಗೆ ಮದುವೆ ಮನೆಗಳಲ್ಲಿ ಪ್ಯೂರ್ ವೆಜ್ಜು ಮಾಡ್ತಾರೆ ನೋಡಿ, ಅಂಥ ಮದುವೆ ಮನೆಗಳಲ್ಲಿ ಈ ಒಂದು ಸಾಂಬಾರು ಅಂದರೆ ಮಜ್ಜಿಗೆ ಹುಳಿ, ಬೂದುಗುಂಬಳಕಾಯಿ ಹಾಕಿ ಮಜ್ಜಿಗೆ ಹುಳಿನ ಮದುವೆ ಮನೆಯಲ್ಲಿ ಮಾಡುವಂಥ ಶೈಲಿಯಲ್ಲಿ ನಾನು ಕೂಡ ಮಾಡಿದ್ದೀನಿ. ಬನ್ನಿ, ಅದನ್ನು ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ. ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡ್ಕೊಳ್ಳೋದ್ರಿಂದ ರುಚಿ ರುಚಿಯಾದ ಮಜ್ಜಿಗೆ ಹುಳಿ, ಮಜ್ಜಿಗೆ ಅಂಬ್ರ ಅಂತಲೂ ಕೂಡ ಹೇಳ್ತಾರೆ, ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಅಂತ ಕೂಡ ಹೇಳ್ತಾರೆ. ಅದನ್ನು ಮಾಡಿದ್ದೀನಿ, ಒಂದು ಸಮಯಕ್ಕೆ ಮಾಡಿದ್ದೀನಿ. ಅದು ತುಂಬ ಒತ್ತಿಟ್ಟರು ಕೂಡ ಹುಳಿ ಬರಲ್ಲ. ಆ ರೀತಿ ಹೇಗೆ ಮಾಡೋದು ಅಂತಲೂ ಕೂಡ ನಿಮಗೆ ತೋರಿಸುವಂಥದ್ದನ್ನು ಈ ವಿಡಿಯೋದಲ್ಲಿ ಮಾಡ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನಿನ್ನೆನೂ ಕೂಡ ಕೇಳ್ತಿದ್ರಿ ಕಮೆಂಟಲ್ಲಿ, ಅಕ್ಕ ನೀವೆಲ್ಲೂ ಕಾಣಿಸಿಲ್ಲ ವಿಡಿಯೋದಲ್ಲಿ ಅಂತ ಹೇಳಿ. ನಿನ್ನೆನೂ ಕೂಡ ಪುಟ್ಟ ವಿಡಿಯೋ ಅಲ್ಲ, ಹಾಗೆ ನಾನು ಕ್ಯಾಮ್ರಾನ ಇಟ್ಟು ನನ್ನ ಕೆಲಸ ಮಾಡಿಕೊಂಡೆ. ಇವತ್ತು ಕೂಡ ನಾನು ಕ್ಯಾಮ್ರಾ ಮುಂದೆ ಬರೋದಕ್ಕೆ ಆಗಿಲ್ಲ. ಅಂದರೆ ಬರೀ ರೆಸಿಪಿ ಸಾಂಬಾರು ಒಂದು ಮಾತ್ರ ತೋರಿಸಿರೋದ್ರಿಂದ ವಾಯ್ಸ್ ಓವರ್ ಕೊಟ್ಟು ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ, ವೈಟಿ ಇದೆಯಲ್ಲ, ಅದೆಷ್ಟು ಚಂದ ಓಡಾಡುತ್ತೆ ಅಂದರೆ ಒಂದು ಜಾಗದಲ್ಲಿ ನಿಲ್ಲಲ್ಲ, ಅಷ್ಟು ಸ್ಪೀಡಾಗಿ ಓಡಾಡುತ್ತೆ. ತುಂಬ ತುಂಬಾ ಸ್ಪೀಡು, ಮೊಲಗಳ ಓಟನೇ ಒಂದು ಸ್ಪೀಡಲ್ವ. ನೋಡಿ, ಎರಡೂ ಕೂಡ ಮಾತಾಡ್ಕೊಳ್ಳುತ್ತೆ. ಒಂದು ಕಡೆ ಒಂದಿರೋ ಜಾಗಕ್ಕೆ ಮತ್ತೊಂದು ಹಾಗೆ ಹೋಗ್ಬಿಡುತ್ತೆ, ಹುಡಿಕೊಂಡು ಹೋಗ್ಬಿಡುತ್ತೆ. ಅವುಗಳ ಒಂದು ಸಂಘ, ಫ್ರೆಂಡ್ಶಿಪ್ ತುಂಬ ಅಚ್ಚುಮೆಚ್ಚಾಗಿರುತ್ತೆ. ಬನ್ನಿ ಅಡುಗೆ ಮನೆಗೆ ಹೋಗೋಣ. ಮಜ್ಜಿಗೆ ಹುಳಿಗೆ ಏನೆಲ್ಲ ಬೇಕು ಹಾಗೆ ನಿಮಗೆ ತೋರಿಸ್ತಾ ಹೇಳ್ತಾ ಮಾಡ್ತಾ ಹೋಗ್ತೀನಿ. ನಾನೊಂದು ಕಡಾಯಿ ಇಟ್ಕೊಂಡಿದ್ದೀನಿ, ಬಾಣಲಿ ಇಟ್ಕೊಂಡಿದ್ದೀನಿ, ಅದು ಬಿಸಿ ಆಗಲಿ. ಇದು ಚೆನ್ನಾಗಿರುತ್ತೆ, ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾನೀಗ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಮೆಣಸು. ಮೆಣಸು ಆಪ್ಷನ್ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇಲ್ಲಿ 1 ಸ್ಪೂನ್ ಮೆಂತ್ಯ, 1 ಸ್ಪೂನ್ ಮೆಂತ್ಯ, ಫಸ್ಟ್ ಮೆಂತ್ಯನೇ ಹಾಕ್ತಾಯಿದ್ದೀನಿ. ಅದನ್ನು ಒಂದು ಒಳ್ಳೆ ಘಮ ಬರೋವರೆಗೆ ಹುರ್ಕೊಳ್ಳಿ. ಒಂದು ಘಮ ಬರುತ್ತೆ, ಘಮ ಘಮ ಅಂತ. ನಂತರ ಆ ಜೀರಿಗೆ ಮೆಣಸನ್ನ ಹಾಕಿದ್ದೀನಿ, ಅದನ್ನು ಕೂಡ ಹುರ್ಕೊಳ್ಳಿ. ಮಜ್ಜಿಗೆ ಅಂಬರ ಅಂದರೆ ಮಜ್ಜಿಗೆ ಹುಳಿ ಖಾರ ಆಗಬಾರ್ದು ಯಾವತ್ತೂ ಕೂಡ, ಮೈಲ್ಡಾಗಿರಬೇಕು. ಅದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿನ ಬರೀ 4 ಮಾತ್ರ ಹಾಕ್ಕೊಂಡಿದ್ದೀನಿ. 1 ಇಂಚು ಶುಂಠಿನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಒಂದು ಒಳ್ಳೆ ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು, ಹುರಿಬೇಕು ಚೆನ್ನಾಗಿ. ಸ್ವಲ್ಪ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜೊತೆಗೆ ನಾನಿಲ್ಲಿ ಒಂದು 5-6 ಜನಕ್ಕಾಗುವಂಥ ಸಾಂಬಾರು ಮಾಡ್ತಾಯಿದ್ದೀನಲ್ಲ, ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಒಂದು ಹಿಡಿ, ಕೈಲಿ ಒಂದು ಹಿಡಿ, ಒಂದು ಮುಷ್ಟಿ ಬರೋ ರೀತಿ ತೊಗೊಂಡಿದ್ದೀನಿ ನಾನು. ಅಷ್ಟನ್ನು ಹಾಕಿದ್ದೀನಿ, ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಜೊತೆಗೆ ನೀವು ಇಷ್ಟು ಮಜ್ಜಿಗೆ ಹುಳಿ ಮಾಡ್ತೀನಿ ಅನ್ನೋಕ್ಕೆ ಮುಂಚಿತ ಒಂದು ಅರ್ಧ ಗಂಟೆ ಮುಂಚಿತವಾಗಿ 1.5 ಸ್ಪೂನು ತೊಗರಿಬೇಳೆ, ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ ನೆನೆಸೋಕ್ಕಿಡಿ. ಇವತ್ತು ಮಧ್ಯಾಹ್ನ ನಾನು ಮಾಡ್ತೀನಪ್ಪ ಸಾಂಬಾರು ಅಂದರೆ ಒಂದು ಅರ್ಧ 1 ಅವರ್ ನೆನೆದ್ರೆ ಸಾಕು. ತೊಗರಿಬೇಳೆ ಮತ್ತು ಕಡಲೆಬೇಳೆ ಇಷ್ಟನ್ನು ಕೂಡ ನೆಂದ ಮೇಲೆ ಅದನ್ನು ಕೂಡ ನಾನು ಈ ಮಸಾಲ ಜೊತೆಗೆ ಹುರಿಯೋದಕ್ಕೆ ಹಾಕಿದ್ದೀನಿ. ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಚೆನ್ನಾಗಿ ಹುರ್ಕೊಳ್ಳಿ.
ನಿಮ್ಮ ಮನೆಗಳಲ್ಲೂ ಕೂಡ ಮಜ್ಜಿಗೆ ಹುಳಿ ಮಾಡ್ತೀನಿ ಅನ್ನೋದಿದ್ದರೆ ಯಾವ ರೀತಿ ಮಾಡ್ತೀರಾ ತಿಳಿಸಿ. ನಾನು ಒಂದು ಅರ್ಧ ಕಪ್ಪು ಸಿಹಿ ಮೊಸರನ್ನ ತೊಗೊಂಡಿದ್ದೀನಿ, ಹುಳಿ ಮೊಸರಲ್ಲ, ಸಿಹಿ ಮೊಸರು. ಮೊಸರನ್ನು ಕೂಡ ಹಾಕಿ ಚೆನ್ನಾಗಿ ಮಸಾಲದಲ್ಲಿ ಬೇಯೋ ರೀತಿ ಮಾಡ್ಕೋಬೇಕು. ಮೊಸರು ಒಡೆದಂಗಾಗುತ್ತೆ, ಬಿಸಿಗೆ ಹಾಕ್ಬಿಡ್ತೀರಾ ಅಂತೀರಲ್ಲ, ಈ ಮೆಥಡ್ ಮಾಡೋದ್ರಿಂದ ನೀವು ಮಧ್ಯಾಹ್ನ ಮಾಡಿದ್ರೂ ಕೂಡ ಸಂಜೆ ಆದರೂ ಕೂಡ ಹುಳಿ ಬರಲ್ಲ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ನೀವೇ ಕೂಡ ಹೇಳ್ತೀರ ನನಗೆ. ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಲಿ. ತೆಂಗಿನಕಾಯಿ ಏನು ಮಸಾಲ ಹಾಕಿದ್ದೀನೋ ಆ ಮೊಸರು ಜೊತೆ ಚೆನ್ನಾಗಿ ಬೇಯೋ ಥರ ನೋಡ್ಕೋಬೇಕು. ಘಮ ಘಮ ಅಂತ ಇರುತ್ತೆ. ನೀವಿಷ್ಟು ಮಾಡೋದ್ರಲ್ಲಿ ನಿಮಗೆ ಆ ಸ್ಮೆಲ್ಲೇ ಚೆನ್ನಾಗಿರುತ್ತೆ. ಮಜ್ಜಿಗೆ ಹುಳಿ ಅಂತ ಹೇಳ್ತೀವಲ್ವ. ಆಫ್ ಮಾಡಿದ್ದೀನಿ ಇವಾಗ. ಆಫ್ ಮಾಡಿ ತಣ್ಣಗಾಗೋಕೆ ಬಿಡ್ತೀನಿ. ಸ್ವಲ್ಪ ತಣ್ಣಗಾಗಬೇಕು ಅದು, ತಕ್ಷಣ ರುಬ್ಬಾರ್ದು. ಒಂದು 20 ನಿಮಿಷ, ಕಾಲು ಗಂಟೆ 20 ನಿಮಿಷ ತಣ್ಣಗಾಗೋದಕ್ಕೆ ಬಿಡೋಣ. ನಾನು ಜಾರ್ಗೆ ಹಾಕಿ ಒಂದು ಕಡೆ ಸೈಡಲ್ಲಿ ಇಡ್ತೀನಿ, ಯಾಕೆಂದರೆ ಇದೇ ಕಡಾಯಿನ ನಾನು ಮತ್ತೆ ಉಪಯೋಗಿಸ್ಬೇಕು. ಅದಕ್ಕೆ ನಾನು ಜಾರ್ಗೆ ಹಾಕಿ ಬಿಡ್ತೀನಿ. ತಣ್ಣಗಾಗೋವರೆಗೂ ಒಂದು ಸೈಡಲ್ಲಿ ಇರಲಿ ಅಂತ ಹೇಳಿ ನಾನು ಅದೇ ಕಡಾಯಿ ಇಟ್ಟಿದ್ದೀನಿ. ಇವಾಗ ನಾನು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಬೂದ್ಗುಂಬಳಕಾಯಿನ ನಾನು ಹಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ನಾನು ಒಂದು 1/4 ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಅಂದ್ಕೊಳ್ತೀನಿ. ಅದನ್ನು ಸಿಪ್ಪೆ ತೆಗೆದು ಹಚ್ಚಿಟ್ಕೊಂಡಿದ್ದೀನಿ, ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಆದಮೇಲೆ ಒಗ್ಗರಣೆ ಕೊಟ್ಕೊಳ್ಳೋಣ. ಈಗಲೇ ಒಗ್ಗರಣೆ ಕೊಟ್ಬಿಡ್ತೀನಿ ನಾನು. ಸಾಸಿವೆ ಹಾಕ್ತೀನಿ. ಸಾರಿ, ನಾನು ಏನು ಮಸಾಲ ಮೊಸರು ಇವೆಲ್ಲ ಮಸಾಲ ಹಾಕಿದ್ನಲ್ಲ, ಅಲ್ಲಿ ನಾನು ಧನಿಯಾ ಬೀಜ ಹಾಕೋದನ್ನು ಮರ್ತುಬಿಟ್ಟೆ. ಆಮೇಲೆ ಈಗ ನಾನು ನೆನಪಾಯಿತು, ಓ ಧನಿಯಾ ಬೀಜ ಹಾಕಿಲ್ಲಲ್ಲ ಅಂತ ಹೇಳಿ ಅದೇ ಎಣ್ಣೆಗೀಗ ಸ್ವಲ್ಪ ಒಂದು ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಧನಿಯಾ ಬೀಜ ತೊಗೊಂಡಿದ್ದೀನಿ. ಧನಿಯಾ ಬೀಜನೂ ಕೂಡ ಹುರ್ಕೊಂಡು ನಾವು ಏನು ಮಸಾಲ ರುಬ್ಬೋದಕ್ಕೆ ಇಟ್ಟಿದ್ದೀನಿ ನೋಡಿ ಜಾರು, ಅದ್ರ ಜೊತೆಗೆ ಇದನ್ನು ಹಾಕ್ಕೋಬೇಕು. ನೆನಪಂತೂ ನೋಡಿ ಮರ್ತಿದ್ದೆ, ನೆನಪಂತೂ ತಕ್ಷಣ ಆಗ ನಾನು ಧನಿಯಾ ಬೀಜ ಮರ್ತಿದ್ದೀನಿ ಅಂತ ಹೇಳಿ ಮತ್ತೊಮ್ಮೆ ನಾನು ಅದೇ ಬಾಣಲಿಲಿ ಹಾಕಿ ಚೆನ್ನಾಗಿ ಹುರ್ಕೊಂಡು ಇವಾಗ ಜಾರ್ಗೆ ಹಾಕ್ತೀನಿ. ಇವಾಗ ಅದೇ ಎಣ್ಣೆಗೆ ನಾನು ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ತೀನಿ. ಸಾಸಿವೆ ಚಿಟಪಟ ಅಂತ ಚೆನ್ನಾಗಿ ಸಿಡಿದ ಮೇಲೆ ಒಣಮೆಣ್ಸಿನ್ಕಾಯಿ ಒಂದೆರಡು ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ, ಜೊತೆಗೆ ಒಂದು 1/4 ಸ್ಪೂನಷ್ಟು ಇಂಗನ್ನು ಹಾಕ್ತಾಯಿದ್ದೀನಿ. ಇಂಗು ಹಾಕಿದ್ರೆ ತುಂಬ ಫ್ಲೇವರು ಘಮ ಚೆನ್ನಾಗಿರುತ್ತೆ, ಮತ್ತು ಒಳ್ಳೆಯದಲ್ಲ ಹಿಂಗು, ಡೈಜೆಷನ್ಗೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಈಗ ಏನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ ನೋಡಿ ಬೂದ್ಗುಂಬಳಕಾಯಿ, ಅದನ್ನು ನಾನು ಒಗ್ಗರಣೆಗೆ ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2ರಿಂದ ಇಲ್ಲ 5 ನಿಮಿಷನಾದರೂ ಈ ಥರ ಮೊದಲು ಫ್ರೈ ಮಾಡ್ಕೊಳ್ಳಿ ಎಣ್ಣೆಲಿ.
ಬೂದುಗುಂಬಳಕಾಯಿ ಹಾಕ್ಬೋದು, ಸೌತೆಕಾಯಿ ಹಾಕಬಹುದು, ಮತ್ತು ಮಂಗಳೂರು ಸೌತೆಕಾಯಿನೂ ಕೂಡ ಉಪಯೋಗಿಸಬಹುದು ಮಜ್ಜಿಗೆ ಹುಳಿಗೆ. ಸೌತೆಕಾಯಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಬೂದುಗುಂಬಳಕಾಯಿನ ಉಪಯೋಗಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ತೆ. ಏನು ಕುಂಬಳಕಾಯಿ ಬೇಯೋಷ್ಟು ನೀರನ್ನು ಹಾಕ್ಕೊಳ್ಳೋದು, ಜಾಸ್ತಿ ಏನು ಬೇಡ. ಬೇಯೋದಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ ಈ ಸಂದರ್ಭದಲ್ಲೇ, ಬೇಗ ಬೇಯುತ್ತೆ ನೋಡಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮತ್ತು ಒಂದು 5 ನಿಮಿಷ ಬೇಯಬೇಕು, ಮುಚ್ಚಿಡ್ತೀನಿ ಬೇಯಲಿ ಅಂತ ಹೇಳಿ. ಇವಾಗ ನೋಡ್ತಾ ಇದ್ದೀರಾ, ಬೆಂದಿದೆಯಾ ನೋಡೋಣ. ನೋಡಿ, ಅಷ್ಟರಲ್ಲಿ ನಾನು ಮಸಾಲನೂ ಕೂಡ ರುಬ್ಕೊ ಬಂದಿದ್ದೀನಿ. ನೆನ್ಪಿಟ್ಕೊಳ್ಳಿ, ಮಸಾಲ ತುಂಬ ನೈಸು ರುಬ್ಕೋಬೇಕು. ಗಂಧ ಇರುತ್ತೆ ನೋಡಿ, ನೈಸು, ಆ ರೀತಿ ರುಬ್ಕೊಳ್ಳಿ. ನೈಸ್ಗೆ ರುಬ್ಬಬೇಕು, ತರಿ ತರಿ ಅಂತೂ ರುಬ್ಬೋದಕ್ಕೆ ಹೋಗಬೇಡಿ. ನಾನು ರುಬ್ಕೊಂಡು ಬಂದಿದ್ದೀನಿ. ಇವಾಗ ಇಲ್ಲಿ ಕುಂಬಳಕಾಯಿನೂ ಕೂಡ ಒಗ್ಗರಣೆಯಲ್ಲಿ ಬೆಂದಿದೆ. ಈಗ ಸಂದರ್ಭದಲ್ಲಿ ರುಬ್ಬಿರುವಂಥ ಮಸಾಲಾನ ನಾನು ಹಾಕ್ತಾಯಿದ್ದೀನಿ. ಮೊಸರು ಜೊತೆಗೆ ನಾವು ರುಬ್ಬಿರೋದ್ರಿಂದ ಕಲರ್ ನೋಡಿ ವೈಟ್ಗೆ ಇರುತ್ತೆ. ಕಡಲೆಬೇಳೆ ನೆಂದಿರುವಂಥ ತೊಗರಿಬೇಳೆ, ಸ್ವಲ್ಪ ಕಡಲೆಬೇಳೆ ಹಾಕಿರೋದ್ರಿಂದ ತಿಕ್ನೆಸ್ ಬರುತ್ತೆ. ನೀವು ನೀರನ್ನು ಬೇಕಾದರೆ ಹಾಕೋಬಹುದು. ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಈ ರೀತಿ ಹಾಕಿ ಒಂದು ಒಳ್ಳೆಯ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಮತ್ತು ಬಿಸಿ ಮುದ್ದೆನೂ ಕೂಡ ಒಂದು ಉದ್ದಿನ ಹಪ್ಪಳ ಹಾಕ್ಕೊಂಡು ಸೈಡ್ಸ್ಗೆ, ಇಲ್ಲ ಪಲ್ಯ ಏನಾದರೂ ಹಾಕ್ಕೊಂಡು ನೀವು ಊಟ ಮಾಡ್ತಾಯಿದ್ರೆ ಸ್ವಲ್ಪ ಊಟ ಮಾಡೋರು ಇನ್ನೂ ಸ್ವಲ್ಪ ಹೆಚ್ಚಿಗೆ ಊಟ ಮಾಡಬಹುದು, ಅಷ್ಟು ರುಚಿಯಾಗಿರುತ್ತೆ. ಎಂದಿನಂತೆ ಮಸಾಲ ಸಾಂಬಾರುಗಳು, ಬೇಳೆ ಸಾರು ಇವೆಲ್ಲ ತಿಂದಿರ್ತೀವಿ ತಿಂಗಳಿಗೊಮ್ಮೆನೋ ಏನೋ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಡಿಫ್ರೆಂಟಾಗಿರುತ್ತೆ ಮತ್ತು ರುಚಿ ಕೂಡ ಹೆಚ್ಚು ಅಂತ ಹೇಳಬಹುದು. ಮತ್ತು ವೆಯ್ಟ್ ಲಾಸ್ಗೆ ಮಜ್ಜಿಗೆ ಹುಳಿ ಸಾಂಬಾರು ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ನಾನು ಮಧ್ಯಾಹ್ನಕ್ಕೆ ಇದನ್ನು ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಹುಳಿ ಬರಲ್ಲ, ಜಾಸ್ತಿ ಮೊಸರು ಹಾಕಿದ್ರು ಕೂಡ ಹುಳಿ ಬರಲ್ಲ. ಒಂದಿಷ್ಟಪ್ಪ ಬೆಲ್ಲನ ಕೂಡ ಹಾಕುವಂಥದ್ದನ್ನು ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಬೇಯಬೇಕು. ಒಂದು ಕಾಲು ಗಂಟೆನಾದರೂ ಕೂಡ ಸ್ವಲ್ಪ ಸೌಟು ಆಡಿಸ್ತಾ ಆಡಿಸ್ತಾ ಬೇಯಿಸ್ಕೊಳ್ಳುವಂಥದ್ದನ್ನು ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಆದರೆ ಕೊತ್ತಂಬರಿ ಸೊಪ್ಪಿನ ಫ್ಲೇವರು ನನಗೆ ತುಂಬ ಇಷ್ಟ, ನಾನು ಸ್ವಲ್ಪ ಹಾಕಿದ್ದೀನಿ. ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಮದುವೆ ಮನೆಗಳಲ್ಲಿ ಮಾಡುವಂತಹ ಶೈಲಿಯಲ್ಲಿ ಮನೆಯಲ್ಲೂ ಕೂಡ ನಾವು ಮಾಡ್ಕೋಬಹುದು. ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ ಮುದ್ದೆ ಜೊತೆಗೆ ಹೇಳಿ ಮಾಡಿಸಿದ ರೀತಿ ಇರುತ್ತೆ. ತುಂಬಾ ಇಷ್ಟಪಟ್ಟು ಊಟ ಮಾಡ್ತಾರೆ. ನೆಂಚ್ಕೊಳ್ಳೋದಕ್ಕೆ ಏನಾದರೂ ಸೈಡ್ಸ್ ಮಾಡ್ಕೊಳ್ಳಿ, ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಬೇಕು ಅಂದರೆ ಹೀರೆಕಾಯಿ ಬಜ್ಜಿ ಮಾಡ್ಕೊಳ್ಳಿ, ಬೋಂಡ ಮಾಡ್ಕೊಳ್ಳಿ ತಿಂತೀನಿ ಅನ್ನೋರು, ಇಲ್ಲಪ್ಪ ನನಗೆ ಹೆಲ್ತ್ ಕಾನ್ಸಿಯನ್ಸ್ ಇದೆ ಅನ್ನೋವಂಥವ್ರು ಪಲ್ಯಗಳನ್ನ ಮಾಡ್ಕೊಳ್ಳಿ. ಒಂದು ಉದ್ದಿನ ಹಪ್ಪಳ ಬೆಂಕಿಲಿ ಸುಡುವಂಥದ್ದನ್ನು ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ ಊಟದ ಜೊತೆ ಅಂತ ಹೇಳ್ಬೋದು. ಬನ್ನಿ, ಮಗನಿಗೆ ಊಟ ಹಾಕ್ಕೊಡ್ತಾ ಇದ್ದೀನಿ. ಫಸ್ಟು ಸುಪ್ರೀತ್ ಮಗ ಇದ್ದ, ಅವನು ಕೊಡೋಣ ಅಂತ ಹೇಳಿ ಹಾಕ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನ, ಸೈಡ್ಗೆ ಮಜ್ಜಿಗೆ ಹುಳಿ ಹಾಕಿ ಕೊಡ್ತೀನಿ. ಅವ್ನಿಗೆ ಹಪ್ಪಳ ಏನೂ ಬೇಡ ಅಂತ ಹೇಳ್ದ. ಸ್ವಲ್ಪ ಬೂಂದಿ ಖಾರ ಇಟ್ಕೊಂಡಿದ್ದ, ಅಂದರೆ ನೆನೆದಿತ್ತು ಅದು, ಹಾಗೆ ಅಲ್ಲೇ ಟೀಪಾಯ್ ಮೇಲೆ ಇಟ್ಟಿದ್ದೆ. ನನಗೆ ಅದೇ ಸಾಕು, ಏನೂ ಬೇಡ ಅಂತ ಹೇಳ್ದ. ಸ್ವಲ್ಪ ರೈಸನ್ನ ತಟ್ಟೆಗೆ ಹಾಕಿ ಮಜ್ಜಿಗೆ ಹುಳಿನ ಸೈಡ್ಗೆ ಹಾಕ್ತಾಯಿದ್ದೀನಿ. ಬಿಸಿ ಬಿಸಿ ಇರೋದ್ರಿಂದ ಟೇಸ್ಟ್ ಜಾಸ್ತಿ ಇರುತ್ತೆ, ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ಇವತ್ತು ಕೂಡ ವಿಡಿಯೋ ಮುಂದೆ ನಾನು ಬಂದಿಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಮುಂದಿನ ವ್ಲಾಗಲ್ಲಿ ಖಂಡಿತ ಬರ್ತೀನಿ. ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟಲ್ಲಿ ತಿಳಿಸಿ. Bye, take care.